ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರನ್ನು ವಿಧಾನ ಪರಿಷತ್ ಕಳಿಸ್ಕೊಟ್ಟು ಅಲ್ಲಿ ಶಾಸನ ರಚನೆ, ಅದೇ ರೀತಿ ತಮ್ಮೆಲ್ಲರ ಕಷ್ಟ ನೋವು ನಲಿವಿಗೆ ಅವರು ತಮ್ಮೊಟ್ಟಿಗೆ ನಿಂತು ಏನೇ ಸಂದರ್ಭದಲ್ಲಿದ್ರೂ ಕೂಡ, ಯಾವುದೇ ಶಾಸನ ಇದ್ರೂ ಕೂಡ ತಮ್ಮ ಸಮಸ್ಯೆಗಳನ್ನು ಅಲ್ಲಿ ವಿಧಾನ ಪರಿಷತ್ನಲ್ಲಿ ಅವರು ಒಂದು ಕೂಗಾಗಿ ತಮ್ಮೊಟ್ಟಿಗೆ ನಿಂತು ಏನೇ ಸಮಸ್ಯೆ ಬಂದರೂ ಕೂಡ ಎದುರಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆದ್ದರಿಂದ ತಮ್ಮನ್ನು ನಾನು ಕೈ ಮುಗಿದು ಮನವಿಯನ್ನು ಮಾಡ್ತೇನೆ, ತಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಬಾರಿ ಮತ್ತೊಮ್ಮೆ ಮರಿತಿಬ್ಬೇಗೌಡರಿಗೆ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಡಿ ಅಂತ ತಮ್ಮಲ್ಲಿ. ಹೆಚ್ಚು ಶಾಸನ ರಚನೆಯಲ್ಲಿ ಅನುಭವ ಇದೆಯೋ ಅಂಥವ್ರಿಗೆ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಒಂದು ಅವಕಾಶ. ದಕ್ಷಿಣ ಶಿಕ್ಷಕರ ಕಾನ್ಸ್ಟಿಟ್ಯೂನ್ಸಿಗೆ ಅವರು ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ನಮಗೆಲ್ಲರೂ ಕೂಡ ತಿಳಿದಿದೆ. ಇದು ಅವರ ಐದನೇ ಚುನಾವಣೆ. ಈಗಾಗಲೇ ತಾವೆಲ್ಲರೂ ಕೂಡ ನಾಲ್ಕು ಬಾರಿ ಅವರಿಗೆ ಆಶೀರ್ವಾದವನ್ನು ಮಾಡಿದ್ದೀರ. ಆ ನಂತರ ಕೂಡ ನಿರಂತರವಾಗಿ ತಮ್ಮೆಲ್ಲರೊಟ್ಟಿಗೆ ನಿಂತು ತಮ್ಮೆಲ್ಲರ ಸಂಪರ್ಕದಲ್ಲೇ ಇದ್ಕೊಂಡು ಹೋರಾಟವನ್ನು ಮಾಡಿ ಸದನದಲ್ಲಿ, ಸದನದ ಆಚೆ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಧ್ವನಿಯನ್ನು ಎತ್ತಿ ಕೆಲಸ ಕಾರ್ಯಗಳನ್ನು ಮಾಡಿರೋದನ್ನು ತಾವೆಲ್ಲರೂ ಕೂಡ ಕಂಡಿದ್ದೀರಿ. ಅವರ ಹೋರಾಟ ನಿರಂತರವಾದಂತಹ ಹೋರಾಟ. ಆದ್ದರಿಂದ ಅತಿ ಹೆಚ್ಚು ಶಾಸನ ರಚನೆಯಲ್ಲಿ ಅನುಭವ ಇರುವಂತಹ ಒಬ್ಬ ಶಾಸಕರು, ಸಂಪೂರ್ಣವಾದಂತಹ ಸಂಪರ್ಕವನ್ನು ಇಟ್ಕೊಂಡು ಸದಾಕಾಲ ನಿಮ್ಮೆಲ್ಲರೊಟ್ಟಿಗೆ ನಿಂತು ಕೆಲಸ ಕಾರ್ಯಗಳನ್ನು ಮಾಡಿರುವಂಥ ಶಾಸಕರು, ಅವರಿಗೆ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ತಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಕೂಡ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಜೊತೆಗೆ ಈಗಾಗಲೇ ಕರಳೆ ಕೇಶವಮೂರ್ತಿ ಸಾಹೇಬರು ಮಾತಾಡಿದಂತೆ O P S old pension scheme ಏನಿದೆ ಅದು ಈಗಾಗಲೇ ನಮ್ಮೆಲ್ಲ ಸರ್ಕಾರಿ ನೌಕರರು, ಶಿಕ್ಷಕ ಶಿಕ್ಷಕಿಯರ ಒಂದು ಕೂಗಾಗಿದೆ. ನಮಗೂ ಕೂಡ ತಿಳಿದಿದೆ. ಈಗಾಗಲೇ ಮುಖ್ಯಮಂತ್ರಿಗಳ ಗಮನ ಕೂಡ ಬಂದಿರೋಂಥದ್ದು. ನಾವು ಮುಂಬರುವಂತಹ ಏನು ನಮ್ಮ ಅಸೆಂಬ್ಲಿ, ಆ ಒಂದು ಅಸೆಂಬ್ಲಿ ಸೆಷನಲ್ಲಿ ಈಗ ಜುಲೈಯಲ್ಲಿ ಶುರು ಆಗ್ತದೆ. ಆ ಸಂದರ್ಭದಲ್ಲಿ ಅದಕ್ಕೆ ಜೀವ ತುಂಬುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತೇವೆ. ಆದ್ದರಿಂದ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ತಮ್ಮೆಲ್ಲರ ಬೇಡಿಕೆಯಾಗಿದೆ ಒ ಪಿ ಎಸ್, ಅದನ್ನು ಕೂಡ ಜಾರಿಗೆ ತರುವಂತಹ ಒಂದು ಕೆಲಸವನ್ನು ಅವರು ವಿಧಾನ ಪರಿಷತ್ನಲ್ಲಿ, ಯಾಕಂದರೆ ನಮ್ಮಲ್ಲಿ ಲೋವರ್ ಹೌಸ್ನಲ್ಲಿ ಬಿಲ್ಲು ಡಿಸ್ಕಸ್ ಆಗಿದ್ಮೇಲೆ ಅಪ್ಪರ್ ಹೌಸ್ಗೆ ಹೋಗ್ತದೆ, ಅಲ್ಲೂ ಕೂಡ ಡಿಸ್ಕಷನ್ ಆಗಿ ಅಲ್ಲಿ ಪಾಸ್ ಆಗಬೇಕು. ಆದ್ದರಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಅವರು ಮತ್ತೊಮ್ಮೆ ಆಯ್ಕೆ ಆದರೆ ಅಲ್ಲಿ ತಮ್ಮೆಲ್ಲರ ಗಟ್ಟಿ ಧ್ವನಿಯಾಗಿ ಅಲ್ಲಿ ನಿಂತು ಆ, ತಮ್ಮ ನೆರವನ್ನು ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ತಾವೆಲ್ಲರೂ ಕೂಡ ಆ, ಏನು ಮರಿತಿಬ್ಬೇಗೌಡರು ಶಿಕ್ಷಕ ಶಿಕ್ಷಕಿಯರ ಸಮುದಾಯಕ್ಕೆ ನಿರಂತರವಾದಂಥ ಹೋರಾಟವನ್ನು.